ಬಾ.
ಹಾ.
ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನನ್ನ ಮಗಳು ಹೊಸ್ತಿಲು ದಾಟಿಸೋ ಶಾಸ್ತ್ರನ ಮಾಡಿದ್ವಿ, ಯಾವ ರೀತಿ ಮಾಡಿದ್ವಿ, ಏನಕ್ಕೋಸ್ಕರ ಮಾಡಬೇಕು, ಈ ರೀತಿ ಮಾಡೋದ್ರಿಂದ ಏನು ಪ್ರಯೋಜನ ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಒಂದಷ್ಟು ಬ್ಯೂಟಿಫುಲ್ ಆಗಿರುವಂತಹ ನೇಚರ್ದು ಕ್ಲಿಪ್ಗಳನ್ನ ಹಾಕಿದ್ದೀನಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನನ್ನ ವ್ಲಾಗಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಹಾಗೆ ತುಂಬಾ thanks ಎಲ್ರಿಗೂ. ನನ್ನದು ಫೋರ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ ಯೂಟ್ಯೂಬಲ್ಲಿ, ಅದಕ್ಕೆ thank you so much ನನಗೆ ಸಪೋರ್ಟ್ ಮಾಡಿದವರಿಗೆಲ್ಲ ಅಂತ ಕೇಳ್ತೀನಿ. ಹೊಸ್ತಿಲು ದಾಟಿಸೋ ಶಾಸ್ತ್ರ ಏನು, ಬಾಗಿಲು ದಾಟಿಸೋ ಶಾಸ್ತ್ರ ಮಕ್ಕಳಿಗೆ ಯಾವಾಗ ಮಾಡ್ತಾರೆ ಅಂತ ಅಂದರೆ, ಆ ಮಕ್ಕಳು ಬಾಗಿಲನ್ನ ದಾಟೋದಕ್ಕೆ ಕೇಪಬಲ್ ಆಗಬೇಕು ಆವಾಗ. ಅಂದರೆ ಮಗು ಏನು ಈಜ್ತಾ ಇರುತ್ತೆ, ಸೊ ಈಜಿ ನೆಕ್ಸ್ಟ್ ಸ್ಟೇಜ್ ಏನು ಮಂಡಿನಲ್ಲಿ ಬರುತ್ತೆ, ಆವಾಗ ಬಾಗಿಲನ್ನ ದಾಟತ್ತೆ, ಆವಾಗ ನಾವು ಈ ಶಾಸ್ತ್ರನ ಮಾಡ್ತೀವಿ. ಬಟ್ ಇಲ್ಲಿ ನನ್ನ ಮಗಳು ನೀಟಾಗಿ ಇನ್ನ ಮಂಡಿನಲ್ಲಿ ಬರ್ತಾ ಇಲ್ಲ, ಈಜ್ಕೊಂಡು ನೆಕ್ಸ್ಟ್ ಈಗ ಮಂಡಿನಲ್ಲಿ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಆಗ್ಲೇನೆ ಅವಳು ಬಾಗಿಲನ್ನ ದಾಟಿದ್ಲು. ಸೊ ಹಾಗಾಗಿ ನಾವಿಲ್ಲಿ ಆವಾಗಲೇ ಪೂಜೆ ಮಾಡ್ತಾ ಇದ್ದೀವಿ. ಈ ಶಾಸ್ತ್ರನ ಏನಕ್ಕೋಸ್ಕರ ಮಾಡಬೇಕು ಅಂತ ಅಂದರೆ, ಮೊದಲನೇ ಸರಿ ಮಕ್ಕಳು ಏನೇ ಮಾಡಿದ್ರು ಅದು ತುಂಬ ಸ್ಪೆಷಲ್ ಆಗಿರುತ್ತೆ ಅಲ್ವಾ. ಅದು ಮೊದಲನೇ ಸಲ ಮುಡಿ ಕೊಡೋದೇ ಆಗಿರ್ಬೋದು, ದೇವಸ್ಥಾನಕ್ಕೆ ಹೋಗಿ ಕೊಡ್ತೀರಾ, ಮೊದಲನೇ ಸಲ ಬರ್ತಡೇ ಮಾಡೋದೇ ಆಗಿರ್ಬೋದು, ಎಲ್ರನ್ನೂ ಕರೆದು ಜೋರಾಗಿ ಬರ್ತಡೇ ಮಾಡ್ತೀರಾ. ಹಾಗೆ ಮೊದಲನೇ ಸರಿ ಮಗು ಬಾಗಿಲನ್ನ ದಾಟಿ ಹೊರಗಡೆ ಬಂದಾಗಲೂ ಕೂಡ ನೀವು ಪೂಜೆ ಮಾಡಬೇಕಾಗತ್ತೆ. ಏನಕ್ಕೋಸ್ಕರ ಅಂತ ಕೇಳೋದಾದರೆ, ಮ ಎಲ್ಲ ದೇವ್ರುಗಳಿಗೂ ನೀವು ನನ್ನ ಮಗಳಿಗೆ ಒಳ್ಳೆಯದಾಗಲಿ, ನನ್ನ ಮಕ್ಕಳಿಗೆ ಒಳ್ಳೆಯದಾಗಲಿ. ಮೊದಲನೇ ಸರಿ ಅವಳು ಬಾಗಿಲನ್ನ ದಾಟಿ ಹೊರಗಡೆ ಬಂದಿದ್ದಾಳೆ, ಅವಳಿಗೆ ಇನ್ನು ಎಲ್ಲ ರೀತಿಯ ಯಶಸ್ಸು ಸಿಗಬೇಕು, ಗೆಲುವು ಸಿಗಬೇಕು, ಅವಳು ಇಡೋ ಪ್ರತಿಯೊಂದು ಹೆಜ್ಜೆನೂ ಕೂಡ ಒಳ್ಳೆಯದಾಗಬೇಕು ಅನ್ನೋ ಕಾರಣಕ್ಕೆ ಈ ಹೊಸ್ತಿಲು ದಾಟೋ ಶಾಸ್ತ್ರನ ಮಾಡುತ್ತಾರೆ. ಸೊ ಈ ಶಾಸ್ತ್ರನ ಮಾಡುವಾಗ ಅವಳು ಯಾವಾಗ ಮಗು ಮಗು ಯಾವಾಗ ಬಾಗಿಲಿನ ಹೊಸ್ತಿಲನ್ನು ದಾಟುತ್ತೋ ಆವಾಗ ನೀಟಾಗಿ ಹೊಸ್ತಿಲನ್ನೆಲ್ಲ ಒಂದು ಒದ್ದೆ ಬಟ್ಟೆನಲ್ಲಿ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಬಿಟ್ಟು ಹೂವಿಟ್ಟು ಪೂಜೆ ಮಾಡಬೇಕು. ಇಲ್ಲಿ ಕಾಯಿ ಒಡಿಲೇಬೇಕು. ಬಾಗಿಲು ದಾಟಿದ್ರೆ ಕಾಯಿ ಒಡೆದ್ರ ಅಂತ ನಮ್ಮ ಕಡೆ ಕೇಳ್ತಾರೆ. ಸೊ ಇಲ್ಲಿ ನೀಟಾಗಿ ಕಾಯಿನ ನಿವಾಳಿಸಿ ಕಾಯಿನ ಒಡೆದು ಕಾಯಿ ನೀರನ್ನ ನೀಟಾಗಿ ಹೊಸ್ಲಿಗೆ ಸ್ವಲ್ಪ ಚುಮುಕ್ಸಿ ಆಮೇಲೆ ದೇವರಿಗೆಲ್ಲ ಊದ್ ಗಡ್ಡಿನಲ್ಲಿ ಊದ್ಬತ್ತಿನಲ್ಲಿ ನೀಟಾಗಿ ಪೂಜೆ ಮಾಡಿ ಹೊಸ್ತಿಲಿಗೂ ಕೂಡ ಮಗುನ ಕರ್ಕೊಂಡು ಪೂಜೆ ಮಾಡ್ತೀವಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕೆಲವರು ಆರತಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ, ನಾನು ಇಲ್ಲಿ ಆರತಿ ಎಲ್ಲ ಮಾಡಿಲ್ಲ. ಸೊ ಈ ರೀತಿ ನಾವು ಪೂಜೆ ಮಾಡಿ ಮಗುಗೆ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಎಲ್ಲ ಕೇಳಿಕೊಂಡು ಮಾಡುವಂಥದ್ದೇ ಹೊಸ್ತಿಲು ದಾಟೋ ಶಾಸ್ತ್ರ ಅಥವಾ ಏನೋ ಬಾಗಿಲು ದಾಟೋ ಶಾಸ್ತ್ರ ಅಂತಲೂ ಕೂಡ ಕರೀತಾರೆ. ಮುಂದೆ ನಿಮ್ಮ ಮನೆಯಲ್ಲೂ ಮಗು ಬರ್ತಾ ಇದ್ದರೆ ಇನ್ನು ನೆಕ್ಸ್ಟು ಈ ರೀತಿ ದಾಟೋದಿದ್ರೆ ಈ ರೀತಿ ಪೂಜೆ ಮಾಡಿ ಮಗುವೇ ಒಳ್ಳೆಯದಾಗತ್ತೆ. ನಾನು ಫಸ್ಟ್ ಟೈಮ್ ಅವಳು ಬಾಗಿಲು ದಾಟಿದಾಗ ವಿಡಿಯೋ ತಗೊಳ್ಳೋದಕ್ಕೆ ಆಗಲಿಲ್ಲ. ನಾವು ಹಾಗೆ ಸುಮ್ಮನೆ ಕೂತಿದ್ವಿ. ಅಂದರೆ ಅವಳು ಇನ್ನೂ ನೀಟಾಗಿ ಮಂಡಿನಲ್ಲಿ ಬರ್ತಾ ಇಲ್ಲ ಅಲ್ವಾ, ಇನ್ನೂ ದಾಟೋದಿಲ್ಲ ಅಂದ್ಕೊಂಡು ಹಾಗೆ ಮುಂದೆ ಒಂದೆರಡು ವಸ್ತುಗಳನ್ನು ಇಟ್ಟು ಕರೆದ್ವಿ, ಟ್ರೈ ಮಾಡ್ಸೋಣ, ಬಂದರೆ ಬರಲಿ ಅನ್ನೋ ಥರ. ಅವಳು ಬಂದ್ಲು, ಹಾಗಾಗಿ ಪೂಜೆ ಮಾಡಿದ್ದಾಯಿತು. ಸೊ ಪೂಜೆ ಎಲ್ಲ ಆದಮೇಲೆ ಒಂದು ಕ್ಲಿಪ್ನ ತಗೊಂಡು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಬಂದ್ಲು ಅಂತ ಅಂದ್ಬಿಟ್ಟು. ಬಟ್ ಅವಳು ನೀಟಾಗಿ ಇನ್ನೂ ಸ್ಟಿಫ್ ಆಗಿಲ್ವಲ್ಲ, ಸೊ ಎಲ್ಲಾದರೂ ಆ ಕಡೆ ಈ ಕಡೆ ಹೊಡ್ಕೊಂಡ್ರೆ, ಮುಂದೆ ಎಲ್ಲಾದರೂ ಮುಖ ಹೊಡ್ಕೊಂಡ್ರೆ ಅನ್ನೋದಕ್ಕೋಸ್ಕರ ಇಲ್ಲಿ ಮುಂದೆ ನಾನು ಇಲ್ಲಿ ಕೈ ಇಟ್ಕೋತಾ ಇದ್ದೀನಿ. ನನ್ನ ಮಗಳದು ಹೆಸರನ್ನ ತುಂಬ ಜನ ಕೇಳ್ತಾ ಇದ್ರಿ, ಏನು ಹೆಸರನ್ನ ಇಟ್ರಿ ಅಂತ ಅಂದ್ಬಿಟ್ಟು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ರಿವೀಲ್ ಮಾಡ್ತೀನಿ, ಏನು ನೇಮ್ನ ಇಟ್ಟೆ, ಆ ನೇಮ್ಗೆ ಏನು ಮೀನಿಂಗ್ ಅಂತ ಇಲ್ಲ, ಏನಕ್ಕೋಸ್ಕರ ನೇಮ್ ಇಟ್ಟೆ ಅಂತ. ಸೊ ಇಷ್ಟ ಆಗಿತ್ತು ಇವತ್ತಿನ ಲಾಗ್. ನಿಮ್ಮೆಲ್ರಿಗೂ ಈ ಲಾಗ್ ಇಷ್ಟ ಆಯಿತು ಅನ್ಕೊತೀನಿ. ನನ್ನ ಪುಟಾಣಿ ಮಗಳದು ಈ ಹೊಸ್ತಿಲು ದಾಟೋ ಶಾಸ್ತ್ರ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ಬ್ಯೂಟಿಫುಲ್ ಆಗಿರುವಂತಹ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Love you all. Bye.